ನಮಸ್ಕಾರ ವಿಶ್ವಬಂಧುಗಳೇ, ಇಂದು ನನ್ನ ರಚನೆಯ ಹೊಸ ಕವಿತೆಯೊಂದನ್ನು ವಾಚನ ಮಾಡ್ತಾ ಇದ್ದೇನೆ. ಕವಿತೆಯು ನಿಮಗೆ ಇಷ್ಟವೆನಿಸಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದು ಗಣಪತಿಯನ್ನು ಕುರಿತಾಗಿ ಬರೆದ ಒಂದು ಕವಿತೆಯಾಗಿದೆ. ಆ ಗಣೇಶನು ಸಕಲರಿಗೂ ಸುಖ ಸಂತೋಷ ಸಂಭ್ರಮವನ್ನು ದಯಪಾಲಿಸಲಿ ಅಂತ ಈ ಕವಿತೆಯನ್ನು ವಾಚನ ಮಾಡ್ತಾ ಇದ್ದೇನೆ. ಕವಿತೆಯ ಶೀರ್ಷಿಕೆ ಶಿರಭಾಗಿ ನಮಿಸು ಗೌರೀತನಯ ಗಜಮುಖನಿಗೆ ಅನ್ನುವ ಕವಿತೆ. ಶಿರಬಾಗಿ ನಮಿಸು ಗೌರೀತನಯ ಗಜಮುಖನಿಗೆ, ಕರಜೋಡಿಸಿ ಸ್ತುತಿಸು ಮೂಲೋಕ ಪೂಜಿಪನಿಗೆ, ಪದವೀವ ಧರೆ ಕಾಯುವ ಕರುಣೆ ಕಡಲಾದ ಗಣಪಗೆ. ಶಿರಬಾಗಿ ನಮಿಸು ಗೌರೀತನಯ ಗಜಮುಖನಿಗೆ, ಕರಜೋಡಿಸಿ ಸ್ತುತಿಸು ಮೂಲೋಕ ಪೂಜಿಪನಿಗೆ, ವರವೀವ ಧರೆ ಕಾಯುವ ಕರುಣೆ ಕಡಲಾದ ಗಣಪಗೆ. ಭಕ್ತಿಗೆ ಒಲಿಯುವ ನಿಜ ಭಕ್ತರ ಪೊರೆಯುವ ಶ್ರೇಷ್ಠನಿಗೆ, ಶಕ್ತಿಯ ಯುಕ್ತಿಯ ಅನುರಕ್ತಿಯ ಚೈತನ್ಯವಾದವಗೆ, ಮುಕ್ತಿ ಕೊಟ್ಟು ಉನ್ನತಿ ತೋರುವ ಸತ್ಯವಂತನಿಗೆ, ಭಕ್ತಿಯಲ್ಲಿ ಒಲಿಯುವ ನಿಜ ಭಕ್ತರ ಪೊರೆವ ಶ್ರೇಷ್ಠನಿಗೆ, ಶಕ್ತಿಯ ಯುಕ್ತಿಯ ಅನುರಕ್ತಿಯ ಚೈತನ್ಯವಾದವನಿಗೆ, ಮುಕ್ತಿ ಕೊಟ್ಟು ಉನ್ನತಿ ತೋರುವ ಸತ್ಯವಂತನಿಗೆ, ಶಿರಬಾಗಿ ನಮಿಸು ಗೌರೀತನಯ ಗಜಮುಖನಿಗೆ, ಕರಜೋಡಿಸಿ ಸ್ತುತಿಸು ಮೂಲೋಕ ಪೂಜಿಪನಿಗೆ, ವರವೀವ ಧರೆ ಕಾಯುವ ಕರುಣೆ ಕಡಲಾದ ಗಣಪನಿಗೆ. ಪತಿತರ ಸಂರಕ್ಷಿಸೋ ಪಾವನಗೊಳಿಸೋ ದೈವಗೆ, ಗತಿ ನೀನೆಂದರೆ ಓಡೋಡಿ ಬರುವ ಈಶಪುತ್ರನಿಗೆ, ನೀತಿ ನೇಮಗಳಿಗೊಲಿದು ಪೊರೆವಂತ ವಿಘ್ನೇಶನಿಗೆ. ಪತಿತರ ಸಂರಕ್ಷಿಸೋ ಪಾವನಗೊಳಿಸೋ ದೈವಗೆ, ಗತಿ ನೀನೆಂದರೆ ಓಡೋಡಿ ಬರುವ ಈಶಪುತ್ರನಿಗೆ, ನೀತಿ ನಿಯಮಗಳಿಗೊಲಿದು ಪೊರೆವಂತ ವಿಘ್ನೇಶನಿಗೆ, ನೀತಿ ನಿಯಮಗಳಿಗೊಲಿದು ಪೊರೆವಂತ ವಿಘ್ನೇಶನಿಗೆ, ಶಿರಬಾಗಿ ನಮಿಸು ಗೌರೀತನಯ ಗಜಮುಖನಿಗೆ, ಕರ ಜೋಡಿಸಿ ಸ್ತುತಿಸು ಮೂಲೋಕ ಪೂಜಿಪನಿಗೆ, ವರವೀವ ದರೆ ಕಾಯುವ ಕರುಣೆ ಕಡಲಾದ ಗಣಪಗೆ. ಗರಿಕೆ ಇಟ್ಟರೆ ಹರಕೆ ಈಡೇರಿಸೋ ವಿನಾಯಕನಿಗೆ, ಕರಿಮುಖದಲೋ ಕೋರೆ ಕರಿಗಡಬಿನ ಪ್ರಿಯನಿಗೆ, ಸರಿ ಸಾಟಿಯೇ ಈ ದೊರೆಗೆ ಗೌರೀತನಯ ಗಣಪತಿಗೆ. ಗರಿಕೆ ಇಟ್ಟರೆ ಹರಕೆ ಈಡೇರಿಸೋ ವಿನಾಯಕನಿಗೆ, ಕರಿಮುಖದಲೋ ಕೋರೆ ಕರಿಗಡುಬಿನ ಪ್ರಿಯನಿಗೆ, ಸರಿಸಾಟಿಯೇ ಈ ದೊರೆಗೆ ಗೌರೀತನಯ ಗಣಪತಿಗೆ, ಗೌರೀತನಯ ಗಣಪತಿಗೆ, ಶಿರಬಾಗಿ ನಮಿಸು ಗೌರೀತನಯ ಗಜಮುಖನಿಗೆ, ಕರ ಜೋಡಿಸಿ ಸ್ತುತಿಸು ಮೂಲೋಕ ಪೂಜಿಪನಿಗೆ, ವರವೀವ ದರೆ ಕಾಯುವ ಕರುಣೆ ಕಡಲಾದ ಗಣಪನಿಗೆ. ಅಭಯ ಹಸ್ತದಲ್ಲಿ ನಿಭಾಯಿಸೋ ಸಂರಕ್ಷಕನಿಗೆ, ನಭವ ಸುತ್ತದೆ ಮಾತಾಪಿತರ ಸುತ್ತಿರೆ ಏಕದಂತನಿಗೆ. ಅಭಯ ಪ್ರದಾತ ವಿದ್ಯಾಧಿದೇವ ಪ್ರಥಮ ವಂದಿತನಿಗೆ. ಅಭಯದ ಹಸ್ತದಲ್ಲಿ ನಿಭಾಯಿಸೋ ಸಂರಕ್ಷಕನಿಗೆ, ನಭವ ಸುತ್ತದೆ ಮಾತಾಪಿತರ ಸುತ್ತಿರೆ ಏಕದಂತನಿಗೆ. ಅಭಯದ ಪ್ರದಾತ ವಿದ್ಯಾಧಿದೇವ ಪ್ರಥಮ ವಂದಿತನಿಗೆ, ಶಿರಬಾಗಿ ನಮಿಸು ಗೌರೀತನಯ ಗಜಮುಖನಿಗೆ, ಕರ ಜೋಡಿಸಿ ಸ್ತುತಿಸು ಮೂಲೋಕ ಪೂಜಿಪನಿಗೆ, ವರವೀವ ದರೆ ಕಾಯುವ ಕರುಣೆ ಕಡಲಾದ ಗಣಪತಿಗೆ. ನಮಸ್ಕಾರ.